ಸೀನಿಯರ್ ರಿಪೋರ್ಟರ್ ದತ್ರಾಜ್ ನಮ್ ಜೊತೆಗೆ ಲೈವ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ದತ್ರಾಜ್, ಈಗ ಬಳ್ಳಾರಿ ಬ್ಯಾನರ್ ಗಲಾಟೆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಹೊಸ ಹೊಸ ತಿರುವು ಪಡೆದುಕೊಳ್ತಾ ಇದೆ ಈ ಒಂದು ಕೇಸ್. ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ, ಎಲ್ಲಾ ಸತ್ಯಾಸತ್ಯತೆಗಳು ಹೊರಗಡೆ ಬರ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಕೊಡೋದಾದ್ರೆ ದತ್ರಾಜ್.
ಪ್ರಮೋದ್, ಏನಂತಂದ್ರೆ ಈ ಬಳ್ಳಾರಿಯ ರಾಜಕೀಯದ ಒಂದು ಗಲಾಟೆಗಳು ಇದೀಗ ಹೆಚ್ಚಿಗೆ ಆಗ್ತಾ ಇದೆ. ಈ ಹಿಂದೆ ಒಂದು 2-3 ದಿವಸದ ಹಿಂದೆ ನಡೆದಂತಹ ಘಟನೆ ಏನು, ಪ್ರತಿಮೆ, ವಾಲ್ಮೀಕಿ ಪ್ರತಿಮೆಯ ಸಂಬಂಧಪಟ್ಟ ಹಾಗೆ ಬ್ಯಾನರ್ಗಳನ್ನು ಅಳವಡಿಸುವಂತಹ ಕೆಲಸಗಳು ನಮ್ಮಲ್ಲಿ ಈ ರೀತಿಯಾಗಿ ಅನಾವರಣ ಮಾಡ್ತಾ ಇದ್ದೀವಿ, ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅದಕ್ಕೆ ಬ್ಯಾನರ್ಗಳನ್ನು ಅಂಟಿಸುವಂತಹ ಕೆಲಸವನ್ನು ಮಾಡ್ತಾರೆ. ಈ ವೇಳೆಯಲ್ಲಿ ಭರತ್ ರೆಡ್ಡಿ ಅವರು ಶಾಸಕರೇನಿದ್ದಾರೆ ಅವರ ಬೆಂಬಲಿಗರೆಲ್ಲ ಸೇರ್ಕೊಂಡು ಬಳ್ಳಾರಿಯ ಬೀದಿ ಬೀದಿಗಳಲ್ಲೂ ಕೂಡ ಬ್ಯಾನರ್ಗಳನ್ನು ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಈ ವೇಳೆಯಲ್ಲಿ ಏನು ಜನಾರ್ದನ್ ರೆಡ್ಡಿ ಗಂಗಾವತಿ ಶಾಸಕರೇನಿದ್ದಾರೆ ಅವರ ಮನೆ ಎದುರುಗಡೆನೂ ಕೂಡ ತಂದು ಪೋಸ್ಟರ್ಗಳನ್ನು ಅಂಟಿಸುವಂತಹ ಕೆಲಸಗಳು ಮಾಡ್ತಾರೆ. ಅದಾದಮೇಲೆ ಜನಾರ್ದನ್ ರೆಡ್ಡಿ ಅವರು ಮನೆ ಎದುರುಗಡೆ ಈ ರೀತಿ ಮಾಡ್ತಾ ಇದ್ದಾರೆ, ಪುಂಡು ಪೋಖ್ರಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ರೋಡಲ್ಲಿ ಅವ್ರ ಮನೆ ಹತ್ರ ಇರ್ತಕ್ಕಂಥ ಎಲ್ಲ ಬ್ಯಾನರ್ಗಳನ್ನ ನಿಲ್ಲಿಸ್ತಾರೆ. ಈ ಒಂದು ವಿಚಾರಕ್ಕೆ ಕ್ಲಾಶ್ ಆಗಕ್ಕೆ ಶುರುವಾಗುತ್ತೆ. ಇಲ್ಲಿ Congress BJP ಅನ್ನೋ ಒಂದು ಕಾರ್ಯಕರ್ತರ ಒಂದು ಹಗ್ಗ ಜಗ್ಗಾಟ ಶುರುವಾಗುತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ, ದೊಣ್ಣೆ ಹಿಡ್ಕೊಂತಾರೆ. ಅದೇ ರೀತಿಯಾಗಿ ಪೆಟ್ರೋಲ್ ಬಾಂಬನ್ನು ಕೂಡ ಎಸೆಯೋಕ್ಕೆ ರೆಡಿ ಆಗ್ತಾರೆ. ಹಿಂಗೆ ಗಲಾಟೆಗಳು ಶುರುವಾಗ್ತವೆ. ಶುರುವಾದ ನಂತರದಲ್ಲಿ ಪೊಲೀಸ್ನವರು ಬಂದು ಬಂದೋಬಸ್ತ್ ಮಾಡಬೇಕು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಹೇಳಿ ಒದ್ದಾಡೋಕ್ಕೆ ಶುರು ಮಾಡ್ತಾರೆ. ಮೆನ್ಸ್ಗಳು ಕಮ್ಮಿ ಇರ್ತಾರೆ, ಆ ಕಾರಣಕ್ಕೋಸ್ಕರ ಪೊಲೀಸ್ನವರಿಗೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ 1000, ಆ ಕಡೆಯಿಂದ 1000 ಜನಗಳು ಬಂದು ಏನು ಗಂಗಾವತಿ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿಯವರ ಮನೆ ಮೇಲೆ ಏನು ಕಲ್ಲನ್ನು ತೂರೋದಾಗಿರ್ಬೋದು ಅಥವಾ ಬೇರೆ ಬೇರೆ ವಸ್ತು ಮಾರಕಾಯುಧಗಳನ್ನು ತೋರುವಂತಹ ಕೆಲಸವನ್ನು ಮಾಡ್ತಾರೆ. ಈ ಸಂಬಂಧಪಟ್ಟ ಹಾಗೆ ದೊಡ್ಡ ಗಲಾಟೆ ಶುರುವಾಗುತ್ತೆ. ಈ ವೇಳೆಯಲ್ಲಿ ನಾರಾ ಭರತ್ ರೆಡ್ಡಿ ಶಾಸಕರೇನಿದ್ದಾರೆ ಅವರ ಆಪ್ತರಾಗಿರ್ತಕ್ಕಂಥ ಸತೀಶ್ ಅವರ ಗನ್ಮ್ಯಾನ್ಗಳೇನು ಮಾಡ್ತಾರೆ, ಹೆಂಗೋ ಇದನ್ನು ತಡಿಬೇಕಲ್ಲ, ಅವರು ಕಲ್ಲು ಆಪೋಸಿಟ್ನವರು ಕೂಡ ಕಲ್ಲನ್ನು ಎಸಿತಾ ಇದ್ದಾರೆ, ಏನಾದ್ರು ಮಾಡಬೇಕು ಅಂತ ಹೇಳಿ ಒಂದು ಗಾಳಿಯಲ್ಲಿ ಒಂದು 3-4 ಸರಿ ಗುಂಡನ್ನು ಹೊಡಿತಾರೆ. ಇದಾದ ಮೇಲೆ ಮತ್ತಷ್ಟು ವಿಕೋಪಕ್ಕೆ ಹೋಗುತ್ತೆ. ವಿಕೋಪಕ್ಕೆ ಹೋದಾಗ ಪೊಲೀಸ್ನವರು ಏನು ಮಾಡೋದು, ಗೋಲಿಬಾರ್ ಮಾಡುವಂತಹ ಕೆಲಸಗಳು ಮಾಡ್ತಾರೆ. 140 ಸೆಕ್ಷನ್ಗಳನ್ನು ಹಾಕುವಂತಹ ಕೆಲಸಗಳು ಮಾಡ್ತಾರೆ. ಆಸ್ಪಾಸ್ನಲ್ಲಿ ಯಾರು ಓಡಾಡಂಗಿಲ್ಲ, 1-2 ಕಿಲೋಮೀಟರ್ ಅನ್ನೋ ಲೆಕ್ಕಾಚಾರಕ್ಕೆ ಬರ್ತಾರೆ. ಅದಾದಮೇಲೆ ಈ ಒಂದು ಗಲಾಟೆಯ ಸಂದರ್ಭದಲ್ಲೇ ಬಳ್ಳಾರಿಯ ಹುಸೇನ್ ನಗರದ ರಾಜಶೇಖರ ಅಂತ ಹೇಳಿ Congress ನ ಕಾರ್ಯಕರ್ತನಾಗಿರ್ತಾನೆ. ಆತ ಆ ಒಂದು ಭಾಗದಲ್ಲಿ ಓಡಾಡ್ತಾ ಇರೋ ಸಂದರ್ಭದಲ್ಲೇ ಯಾವುದೋ ಒಂದು ಗುಂಡು ಬಂದು ಎದೆಗೆ ನಾಟುತ್ತೆ. ಆತನನ್ನು ತಕ್ಷಣಕ್ಕೆ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತಹ ಕೆಲಸಗಳನ್ನು ಮಾಡಲಾಗುತ್ತೆ. ಆದರೆ ಅಲ್ಲೇ ಉಸಿರು ಚೆಲ್ತಾನೆ. ಅಯ್ಯೋ, ಈ ರೀತಿಯಾಗಿ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ, ಎಲ್ಲ ಈ ಒಂದು ಹೆಣ ಬೀಳ್ತಾ ಇದ್ದಂತೆ ಎಲ್ರಿಗೂ ಕೂಡ ಟೆನ್ಷನ್ ಆಗಕ್ಕೆ ಶುರುವಾಗುತ್ತೆ. ಅಲ್ಲಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರು ಇದು BJP ಮಾಡಿರ್ತಕ್ಕಂಥ ವಿಚಾರಗಳು, ಈ ರೀತಿಯಾಗಿ ಕೊಲೆ ಮಾಡಿದ್ದಾರೆ ನಮ್ಮ ಒಬ್ಬ ಕಾರ್ಯಕರ್ತನನ್ನ ಅಂತ. ಅದಾದ ಮೇಲೆ ಏನು ಶ್ರೀರಾಮುಲು ಅವರು ಮತ್ತು ಅದೇ ರೀತಿಯಾಗಿ ಜನಾರ್ದನ್ ರೆಡ್ಡಿ ಅವರು ಕೂಡ ಒಂದು ಸುದ್ದಿಗೋಷ್ಠಿಯನ್ನು ಕರೀತಾರೆ. ಆ ವೇಳೆಯಲ್ಲಿ ನಾವೇನು ಮಾಡಿಲ್ಲ, Congress ನ ಇರ್ತಕ್ಕಂತಹ ಭರತ್ ರೆಡ್ಡಿ ಹಾಗೆ ಆತನ ಆಪ್ತ ಸತೀಶ್ ರೆಡ್ಡಿ ಸೇರ್ಕಂಡೆ ನನ್ನನ್ನು ಟಾರ್ಗೆಟ್ ಮಾಡಿ ಕೊಲೆ ಮಾಡಬೇಕು ಅಂತ ಲೆಕ್ಕಾಚಾರ ಹಾಕಿದ್ದಾರೆ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಲಿ ಅಂತ. ಇದು ಈ ಸಂಬಂಧಪಟ್ಟ ಹಾಗೆ ಬಳ್ಳಾರಿ ಸ್ಟೇಷನ್ನಲ್ಲಿ ಒಂದು 4 FIRಗಳು ಎಲ್ಲ ಕೌಂಟರ್ ಕಂಪ್ಲೇಂಟ್ಗಳು ಬರೋದಕ್ಕೆ ಶುರುವಾಗ್ತವೆ. 4 FIRಗಳಾಗ್ತವೆ. ಈ ಸಂಬಂಧಪಟ್ಟ ಹಾಗೆ ಒಬ್ಬ SP ಅವರು ಕೂಡ ಆವಾಗಷ್ಟೇ ಚಾರ್ಜ್ ತಗೊಂತಾರೆ, ಪವನ್ ನೆಜ್ಜೂರ್ ಅಂತ ಹೇಳಿ. ಅವರನ್ನು ಕೂಡ ಅಲ್ಲಿಂದ ಕಳಿಸ್ಕೊಡುವಂತಹ ಕೆಲಸಗಳಾಗ್ತವೆ. ಅಂದರೆ ಕಾನೂನು ಸುವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಹದ್ದುಬಸ್ತಿಗೆ ಇಟ್ಟುಕೊಳ್ಳುವಂತಹ ಕೆಲಸಗಳನ್ನು ಮಾಡಿಲ್ಲ, ಆ ಕಾರಣಕ್ಕೋಸ್ಕರ ನಿಮ್ಮ ಸೇವೆ ಸಾಕು ಅಂತ ಹೇಳಿ ಮನೆ ಕಳಿಸ್ಕೊಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದೆಲ್ಲ ಇನ್ವೆಸ್ಟಿಗೇಷನ್ ಆಗ್ತಾ ಇದ್ದಂಗೆ ರಾಜ್ಯ ಸರ್ಕಾರದವರು ಇದು ಮತ್ತೊಂದು ರೀತಿಯಲ್ಲಿ ಪೀಕ್ಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ತಕ್ಷಣಕ್ಕೆ ಒಂದು ಈಗ ADGP ಆಗಿರ್ತಕ್ಕಂಥ ಹಿತೇಂದ್ರ ಅವರಿಗೆ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದಾರೆ. ಇನ್ವೆಸ್ಟಿಗೇಷನ್ ಮುಖ್ಯಸ್ಥನಾಗಿರ್ತಕ್ಕಂಥ ಈಗ ಹಿತೇಂದ್ರ ಅವರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಇದು ಹೆಂಗೆ ಈಗ ಈ ವಿಚಾರಕ್ಕೆ ಇನ್ವೆಸ್ಟಿಗೇಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೆಗೆದುಕೊಳ್ಳೋದಾದ್ರೆ, ರಾಜಶೇಖರ ಸತ್ತಿರ್ತಕ್ಕಂಥ ವ್ಯಕ್ತಿಯ ಎದೆ ಭಾಗಕ್ಕೆ ಹೋಗಿರ್ತಕ್ಕಂಥ ಗುಂಡು ಎಷ್ಟು mmನ ಗುಂಡು ಅನ್ನೋದೀಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾರ್ಟ್ರೇಜ್ ಏನಿರುತ್ತೆ ಅದರ ಮೂಲಕ ಹೋಗಿ ಇದು 0.22ನ ಅಥವಾ 9.99 ಇರುವಂತಹ ಒಂದು ಗುಂಡಿನ ಸೈಜ ಅನ್ನೋದನ್ನು ನೋಡ್ಕೊಂಡು ಅಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಐಟಮ್ಗಳನ್ನ ತಗೊಂಡು ಈಗ FSLಗೆ, ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸುವಂಥ ಕೆಲಸಗಳು ಮಾಡಿದ್ದಾರೆ. ಬೆಂಗಳೂರು ಬಂದು ಬಿದ್ದಿದೆ ಈಗ, ಅದು ಎಲ್ಲಿಂದು ಏನು ಎತ್ತ ಅಂತ ಗೊತ್ತಾಗುತ್ತೆ. 9.99 ಏನು 9.99 ಇದು mmನ ಒಂದು ಗುಂಡು ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಕೊಡುವಂಥ ಗುಂಡಾಗಿರುತ್ತೆ, ಅಥವಾ ಈ ಏನು ಸಿವಿಲ್ ಅಥವಾ ಬೇರೆ ಬೇರೆ ಮಿಲಿಟರಿ ಮ್ಯಾನ್ಸ್ಗಳು ಏನಿರ್ತಾರೆ ಅದು ಅವರು ಬಳಸುವಂತಹ ಗನ್ನಾಗಿರುತ್ತೆ. ಇನ್ನು 0.22 ಏನು mmನ ಅಥವಾ ಆ ಪಿಸ್ತೂಲ್ ಕಾರ್ಟ್ರೇಜ್ ಏನಿರುತ್ತೆ ಅದನ್ನು ತಗೊಂಡು ಬಂದು ಸೇಲ್ ಮಾಡಂಗಿದ್ರೆ ಅದು ನಾಡಕೋವಿಗಳು ಅಥವಾ ಏನಂತಾರೆ ಕಂಟ್ರಿ ಮೇಡ್ ಪಿಸ್ತೂಲ್ಗಳು, ಪಿಸ್ತೂಲ್ಗಳಲ್ಲಿ ಕಂಟ್ರಿ ಮೇಡ್ ಪಿಸ್ತೂಲ್ ಅಂತ ಇರುತ್ತೆ, ಅದು ಫಿನಿಶಿಂಗ್ ಇರಲ್ಲ. ಒಂದು ಬಾರಿ ಮ್ಯಾಗ್ಝಿನ್ಗಳನ್ನು ಹಾಕಿ ಒಳಗಡೆ ಕಾರ್ಟ್ರೇಜ್ಗಳನ್ನು ಹಾಕಿ ಒತ್ತಿದ್ರೆ ಎಷ್ಟು 10 ಗುಂಡು ಕೂಡ ಹಾಕ್ಬೋದು, 11 ಗುಂಡು ಹಾಕ್ಬೋದು. ಅದನ್ನು ನೇರವಾಗಿ 25 ಯಾರ್ಡ್ ಅಂತ ಹೇಳಿದೆ. ಇಲ್ಲಿಂದ ಒಂದು ಅಪ್ರಾಕ್ಸಿಮೇಟ್ ಒಂದು 10-15 ಅಡಿ ಅಥವಾ 20 ಅಡಿವರೆಗೂ ಕೂಡ ಕರೆಕ್ಟಾಗಿ ಆ ಸ್ಪೀಡ್ನಲ್ಲಿ ಮೂವ್ ಆಗುತ್ತೆ. ಒಳಗಡೆ ಗನ್ ಪೌಡ್ರ್ ಬೆಂಕಿ ಹತ್ಕೊಂತ ಇದ್ದಂಗೆ ಮುಂದಿಂದ ಇರ್ತಕ್ಕಂಥ ಗುಂಡು ಮುಂದಕ್ಕೆ ಹೋಗಿ ಯಾರು ಎದೆ ಸೀಳುವಂತಹ ಕೆಲಸಗಳಾಗ್ತವೆ. ಹಿಂಗೆ ಎದೆ ಸೀಳುವಂತಹ ಕೆಲಸಗಳು ಕೂಡ ಆಗಿದ್ದಾವೆ. ರಾಜಶೇಖರ ಪಕ್ಕದಲ್ಲೇ ಇದ್ಕೊಂಡು ಹೊಡೆದಿದ್ದಾರೆ ಅನ್ನೋ ಲೆಕ್ಕಾಚಾರ. ಇನ್ನು